ನಾಲಿಗೆ ಹರಿಬಿಟ್ಟ harish poonja ಒಂದೇ ವರ್ಷದಲ್ಲಿ ನಾಲ್ಕು FIR ದಾಖಲು. ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಗಳಿಗೆ ನಿಂದಿಸಿದಂತಹ ಒಂದು ಕೇಸಿದು. ಬೆಳ್ತಂಗಡಿಯ ಬಿಜೆಪಿ ಶಾಸಕ harish poonja ಒಂದಲ್ಲ ಎರಡಲ್ಲ, ಅವ್ರ ಮೇಲೆ ನಾಲ್ಕು ಎಫ್ I ಆರ್ಗಳಾಗ್ಬಿಟ್ಟಿದೆ ಈಗ, ಅದು ಒಂದೇ ವರ್ಷದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ದೊಡ್ಡ ಹೋರಾಟ ಮಾಡೋ ಅಥವಾ ಜನಪರವಾಗಿ ಬೀದಿಗಿಳಿದೋ ಲಾಠಿ ಏಟು ತಿಂದೋ ಅಲ್ಲ, ಅವಾಚ್ಯವಾಗಿ ವಿವಾದಾತ್ಮಕವಾಗಿ ಹೇಳಿಕೆಯನ್ನು ಕೊಟ್ಟು ಪೊಲೀಸರಿಗೆ ಅಧಿಕಾರಿಗಳಿಗೆ ಆವಾಜ್ ಹಾಕಿದ್ದು. ನಿನ್ನೆ ಏನು ಹೇಳಿದ್ರು ಇವರು, ಸ್ಟೇಷನ್ ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಪೊಲೀಸ್ ಅಧಿಕಾರಿಗಳಿಗೆ ನಿಂದಿಸಿದ್ರು. ಅಕ್ರಮ ಕಲ್ಲು ಗಣಿಗಾರಿಕೆ ಆರೋಪದಲ್ಲಿ ಬಿಜೆಪಿ ಕಾರ್ಯಕರ್ತನೊಬ್ಬನ ಬಂಧಿಸಲಾಗಿತ್ತು. ಅವನನ್ನು ಬಿಡುಗಡೆ ಮಾಡಬೇಕು ಅಂತ ಇವರು ತಮ್ಮ ಆಪ್ತರನ್ನ ಕರ್ಕೊಂಬಂದು ಸ್ಟೇಷನ್ಗೆ ಬಂದಿದ್ರು ಇವರು. ನಿನ್ನೆ ಪೊಲೀಸರಿಗೆ ನಿಂದಿಸಿದ್ರು ಇವರು. ಒಂದು ರೀತಿ ಹೊಡೆಯೋ ಥರನೇ ಹೋಗಿದ್ರು. ಬಿಟ್ಟರೆ ಪೊಲೀಸರ ಮೇಲೇನ ಕೈ ಮಾಡ್ತಾರನಪ್ಪ ಅಂತ ಅನಿಸುತ್ತೆ ನಮಗೆ ಆ ವಿಡಿಯೋ ನೋಡಿದ ಮೇಲೆ. ಸ್ಟೇಷನಲ್ಲಿ ಒಳಗಡೆ ಧರಣಿ ಕೂತಿದ್ರು ಇವರು. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರಂತೆ. ಈ ಹಿಂದೆ ನಾಲಿಗೆ ಹರಿಬಿಟ್ಟಿದ್ರು, ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ರು, ಸಿದ್ದರಾಮಯ್ಯ ವಿರುದ್ಧವಾಗಿ ಮಾತಾಡಿದರು. ಜೊತೆಗೆ ಅಲ್ಲೇ ಅರಣ್ಯಾಧಿಕಾರಿಗಳ ವಿರುದ್ಧವೂ ಕೂಡ ಅವಾಚ್ಯ ಶಬ್ದಗಳು ನಿಂದಿಸಿದ್ರು. ಆವಾಗಲೂ ಎಫ್ I R ಆಗಿತ್ತು. ಸಿದ್ದರಾಮಯ್ಯನವರು ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿದ್ದಾರೆ, ಈ ರೀತಿ ಪದಬಳಕೆಯನ್ನು ಮಾಡಿದರು. ಅದು ಕೂಡ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಪದೇ ಪದೇ harish poonja ಅವರು ತಮ್ಮ ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾರೆ. ಸ್ಟೇಷನ್ ನಿಮ್ಮ ಅಪ್ಪನ ಮನೆ ಆಸ್ತಿನ, ಈ ರೀತಿ ಸಣ್ಣ ಮಟ್ಟದ ಹೇಳಿಕೆಗಳು ಅಥವಾ ಅವಾಚ್ಯವಾದಂತಹ ಪದಗಳನ್ನು ಬಳಕೆ ಮಾಡಿಕೊಂಡು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದ್ದಾರೆ. ಅವರು ವಕೀಲರು ಬೇರೆ, ವೃತ್ತಿಯಲ್ಲಿ ವಕೀಲರು ಕೂಡ ಆಗಿದ್ದಂಥವ್ರು. ಆದರೆ ಈ ರೀತಿಯಾಗಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವರ ವಿರುದ್ಧ ಮಾತನಾಡೋದು ಅಥವಾ ಆವಾಜ್ ಹಾಕೋದು, ಬೆದರಿಕೆ ಹಾಕಿ ಬರೋದು ಜನಪ್ರತಿನಿಧಿಯಾಗಿ ಇನ್ನು ಜನಸಾಮಾನ್ಯರ ಗತಿ ಏನು ಅನ್ನುವಂಥದ್ದು ಪ್ರಶ್ನೆ ಈಗ ಸಹಜವಾಗಿ. ಅಧಿಕಾರಿಗಳಿಗೆ ಹೇಗೆ ಮಾಡ್ತಾರೆ ಅಂತಂದರೆ, ಇನ್ನು ಜಮ ಜನಸಾಮಾನ್ಯರು ಇವ್ರನ್ನೇನು ಕೇಳೋದೇ ಬೇಡವಾ, ಕೇಳುವಂಥ ಪರಿಸ್ಥಿತಿ ಬೆಳ್ತಂಗಡಿಲಿ ಇದೆಯಾ ಇಲ್ವಾ ಗೊತ್ತಿಲ್ಲ.